ರೆಡ್ಡಿ ಬ್ರದರ್ಸ್ ಈ ಪದಗಳನ್ನ ಕೇಳಿದ ತಕ್ಷಣವೇ ಕರ್ನಾಟಕವೇ ತಿರುಗಿ ನೋಡುತ್ತೆ. ಬಳ್ಳಾರಿಯ ಧೂಳಿನ ಕಣದಲ್ಲೂ ಇವರ ಹೆಸರಿದೆ. ಬಳ್ಳಾರಿಯ ಗಣಿದಣಿಗಳು ಅಂತ ಹೆಸರು ಮಾಡಿ ಇಪ್ಪತ್ತು ವರ್ಷಗಳ ಹಿಂದೆಯೇ ನೂರಾರು ಕೋಟಿ ನೋಡಿ ಮೆರೆದಾಡಿದವರು. ಇದೇ ದುಡ್ಡು ಹೆಸರಲ್ಲಿ ರಾಜಕೀಯಕ್ಕೂ ಎಂಟ್ರಿ ಕೊಟ್ಟು ವಿಧಾನಸೌಧವನ್ನೇ ಅಲ್ಲಾಡಿಸಿದ ಇವರು ರಾಜಕೀಯದಲ್ಲಿ ತಮ್ಮದೇ ಆದ ಹಿಡಿತವನ್ನು ಹೊಂದಿದ್ರು. ಅದರಲ್ಲೂ gali janardhan reddy ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿದ್ದ ರಾಜಕಾರಣಿ. ಅಕ್ರಮ ಗಣಿ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದು ಮತ್ತೆ ಹೊಸ ಪಕ್ಷ ಕಟ್ಟಿ ಅದರಲ್ಲೂ ಗೆದ್ದು ತೋರಿಸಿದವರು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೆದ್ದು ಮತ್ತೆ ತಮ್ಮ ಪಕ್ಷ ಬಿಜೆಪಿಗೆ ಮರಳಿದ್ರು. ಹಾಗಾದ್ರೆ ಈ ಮೂವರು ರೆಡ್ಡಿ ಸಹೋದರರು ಯಾರು? ಇವರಲ್ಲಿ ಯಾರು ದೊಡ್ಡವರು? ಒಬ್ಬೊಬ್ಬರ ಆಸ್ತಿ ಮೌಲ್ಯ ಎಷ್ಟಿದೆ? ಕುಟುಂಬದವರು ಯಾರು ಅನ್ನೋ ಒಂದಿಷ್ಟು ಮಾಹಿತಿ ಇಲ್ಲಿದೆ. ಈ ಮೂವರಲ್ಲಿ ದೊಡ್ಡವರು ಅಂದ್ರೆ ಕರುಣಾಕರ್ ರೆಡ್ಡಿ. ಅವರಿಗೆ ಅರವತ್ಮೂರು ವರ್ಷ ವಯಸ್ಸಾಗಿದೆ. ಬಳಿಕ ಸೋಮಶೇಖರ್ ರೆಡ್ಡಿ ಐವತ್ತೊಂಬತ್ತು ವರ್ಷವಾಗಿದೆ. ಎಲ್ಲರಿಗಿಂತ ಚಿಕ್ಕವರು janardhan reddy. ಅವರಿಗೆ ಸದ್ಯ ಐವತ್ತೆಂಟು ವರ್ಷವಾಗಿದೆ. ಶಿಕ್ಷಣದ ವಿಚಾರಕ್ಕೆ ಬಂದ್ರೆ ಕರುಣಾಕರ್ ರೆಡ್ಡಿ ಬಿಎ ಪದವಿಯನ್ನ ಪಡೆದ್ರೆ ಸೋಮಶೇಖರ್ ರೆಡ್ಡಿ ಎಂ ಕಾಂ ಸ್ನಾತಕೋತ್ತರ ಪದವಿಯನ್ನ ಪಡೆದಿದ್ದಾರೆ. ಆದ್ರೆ janardhan reddy ಹತ್ತನೇ ತರಗತಿವರೆಗೆ ಮಾತ್ರ ಓದಿದ್ದು. ಇದರಲ್ಲಿ ಸೋಮಶೇಖರ್ ರೆಡ್ಡಿ ಅತ್ಯಂತ ಎಜುಕೇಟೆಡ್ ಆಗಿದ್ದಾರೆ. ಮೂವರ ಕುಟುಂಬ ಹೇಗಿದೆ? janardhan reddy ಪತ್ನಿ ಹೆಸರು ಅರುಣಾಲಕ್ಷ್ಮಿ. ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ, ಬ್ರಹ್ಮಿಣಿ ರೆಡ್ಡಿ ಮತ್ತು ಕಿರೀಟಿ ರೆಡ್ಡಿ. ಸೋಮಶೇಖರ್ ರೆಡ್ಡಿ ಪತ್ನಿ ಹೆಸರು ವಿಜಯಮ್ಮ. ಇವರಿಗೆ ರಾಜಸಂದೀಪ ರೆಡ್ಡಿ ಮತ್ತು ಶ್ರವಣಕುಮಾರ ರೆಡ್ಡಿ ಎಂಬ ಮಕ್ಕಳಿದ್ದಾರೆ. ಕರುಣಾಕರ್ ರೆಡ್ಡಿ ಪತ್ನಿ ಹೆಸರು ವನಜ. ಇವರಿಗೆ ಶಶಿಧರ್ ರೆಡ್ಡಿ ಮತ್ತು ವಿಷ್ಣುವರ್ಧನ್ ರೆಡ್ಡಿ ಎಂಬ ಮಕ್ಕಳಿದ್ದಾರೆ. ಚುನಾವಣೆ ಕ್ಷೇತ್ರ ನೋಡೋದಾದ್ರೆ janardhan reddy ತಮ್ಮ ಪಕ್ಷ ಕಟ್ಟಿ ಕಳೆದ ಚುನಾವಣೆಯಲ್ಲಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಂತು ಗೆದ್ದಿದ್ರು. ಚಿಕ್ಕಣ್ಣ ಸೋಮಶೇಖರ್ ರೆಡ್ಡಿ ಬಿಜೆಪಿಯಿಂದ ಬಳ್ಳಾರಿ ನಗರದಲ್ಲಿ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಲೆಕ್ಷನ್ ಅಲ್ಲಿ ಸೋತಿದ್ರೆ, ಕರುಣಾಕರ್ ರೆಡ್ಡಿ ಕೂಡ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿಯಲ್ಲಿ ನಿಂತು ಸೋತಿದ್ರು. ಕಳೆದ ಚುನಾವಣೆಯಲ್ಲಿ janardhan reddy ಎಂಟು ಸಾವಿರದ ಇನ್ನೂರ ಅರವತ್ತಾರು ವೋಟ್ಗಳಿಂದ ಜಯಭೇರಿ ಬಾರಿಸಿದ್ರು. ಇವರು ನಲವತ್ತೊಂದು ಪಾಯಿಂಟ್ ನಾಲ್ಕು ಎರಡು ಪರ್ಸೆಂಟ್ ವೋಟ್ ಪಡೆದುಕೊಂಡಿದ್ರು. ಆದ್ರೆ ಸೋಮಶೇಖರ್ ರೆಡ್ಡಿ ಬರೋಬ್ಬರಿ ನಲವತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತೈದು ವೋಟ್ಗಳಿಂದ ಸೋತಿದ್ರೆ, ಕರುಣಾಕರ್ ರೆಡ್ಡಿ ಹದಿಮೂರು ಸಾವಿರದ ಎಂಟುನೂರ ನಲವತ್ತೈದು ವೋಟುಗಳಿಂದ ಸೋತಿದ್ರು. ಅವರ ರಾಜಕೀಯ ಅನುಭವ ನೋಡೋದಾದ್ರೆ janardhan reddy ಎರಡ್ ಸಾವಿರದ ಆರರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ ಒಂದು ಬಾರಿ ಎಂಎಲ್ಎ, ಒಂದು ಬಾರಿ ಎಂಎಲ್ಸಿ ಮತ್ತು ಒಂದು ಬಾರಿ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರೆ. ಮತ್ತೊಂದು ವಿಚಾರ ಅಂದ್ರೆ ಇಲ್ಲಿವರೆಗೆ janardhan reddy ರಾಜ್ಯ ಚುನಾವಣೆ ಅಖಾಡದಲ್ಲಿ ಎಂದೂ ಸೋತಿಲ್ಲ. ಸೋಮಶೇಖರ್ ರೆಡ್ಡಿ ಎರಡ್ ಸಾವಿರದ ಎಂಟರಿಂದ ಚುನಾವಣಾ ರಾಜಕೀಯದಲ್ಲಿದ್ದು ಎರಡು ಬಾರಿ ಎಂಎಲ್ಎ ಆಗಿದ್ದಾರೆ. ಒಂದು ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ದಾರೆ. ಕರುಣಾಕರ್ ರೆಡ್ಡಿ ಎರಡ್ ಸಾವಿರದ ನಾಲ್ಕರಿಂದ ಚುನಾವಣಾ ರಾಜಕೀಯದಲ್ಲಿದ್ದು ಅಲ್ಲಿಂದ ಇಲ್ಲಿವರೆಗೆ ಒಂದು ಬಾರಿ ಸಂಸದ, ಎರಡು ಬಾರಿ ಎಂಎಲ್ಎ ಮತ್ತು ಒಂದು ಬಾರಿ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರೆ. ಎರಡು ಬಾರಿ ವಿಧಾನಸಭೆ ಎಲೆಕ್ಷನ್ ಸೋತಿದ್ದಾರೆ. ಮೂವರ ವಿರುದ್ಧ ಏನೆಲ್ಲ ಕೇಸ್ಗಳಿವೆ? janardhan reddy ವಿರುದ್ಧ ಇಪ್ಪತ್ತು ಕ್ರಿಮಿನಲ್ ಕೇಸ್ಗಳಿದೆ. ಈಗಾಗಲೇ ಗಣಿ ವಿಚಾರಕ್ಕೆ ಜನಾರ್ದನ್ ರೆಡ್ಡಿಗೆ ಏಳು ವರ್ಷ ಜೈಲು ಶಿಕ್ಷೆ ಆಗಿದೆ. ಹಾಗೆ ಸೋಮಶೇಖರ್ ರೆಡ್ಡಿ ವಿರುದ್ಧ ಐದು ಕೇಸ್ ಬಾಕಿ ಇವೆ. ಆದ್ರೆ ಕರುಣಾಕರ್ ರೆಡ್ಡಿ ವಿರುದ್ಧ ಯಾವುದೇ ಕ್ರಿಮಿನಲ್ ಪ್ರಕರಣ ಬಾಕಿ ಇಲ್ಲ.
ಮೂವರ ಆಸ್ತಿ ಎಷ್ಟಿದೆ ಅಂತ ನೋಡ್ತಾ ಹೋಗೋದಾದ್ರೆ, janardhan reddy ತಮ್ಮ ಕುಟುಂಬದ ಬಳಿ ಇರೋ ಎಲ್ಲಾ ಆಸ್ತಿ ಇನ್ನೂರ ನಲವತ್ತಾರು ಕೋಟಿ ರೂಪಾಯಿ ಇದೆ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಹಾಗೆ ಸೋಮಶೇಖರ್ ರೆಡ್ಡಿ ಕುಟುಂಬದ ಆಸ್ತಿ ಅರವತ್ತೈದು ಕೋಟಿ ರೂಪಾಯಿ, ಕರುಣಾಕರ್ ರೆಡ್ಡಿ ಕುಟುಂಬದ ಆಸ್ತಿ ಐವತ್ತೊಂಬತ್ತು ಕೋಟಿ ರೂಪಾಯಿ ಅಂತ ಮೂವರು ಕಳೆದ ಚುನಾವಣೆ ವೇಳೆ ಘೋಷಣೆ ಮಾಡಿಕೊಂಡಿದ್ರು. ಈ ಮೂವರಲ್ಲಿ Janardhan Reddy ಯೇ ಹೆಚ್ಚು ಶ್ರೀಮಂತ. Janardhan Reddyಗೆ ಕುಟುಂಬದ ಆಸ್ತಿಯಲ್ಲಿ ದೊಡ್ಡ ಪಾಲು ಇದೆ. ಷೇರು, ಮ್ಯೂಚುವಲ್ ಫಂಡ್ ಅಂತ ನೂರ ಆರು ಕೋಟಿ ರೂಪಾಯಿ ಆಸ್ತಿ ಈ ರೂಪದಲ್ಲಿ ಇದೆ. ಹಾಗೆ ಸೋಮಶೇಖರ್ ರೆಡ್ಡಿ ಕುಟುಂಬದ ಆಸ್ತಿಯಲ್ಲಿ ದೊಡ್ಡ ಪಾಲು ಇರೋದು ಮನೆಗಳದ್ದು. ಬರೋಬ್ಬರಿ ಇಪ್ಪತ್ತೇಳು ಕೋಟಿ ಆಸ್ತಿ ಈ ರೂಪದಲ್ಲಿ ಹೊಂದಿದ್ದಾರೆ. ಜೊತೆಗೆ ಕರುಣಾಕರ್ ರೆಡ್ಡಿ ಕುಟುಂಬದ ಆಸ್ತಿಯಲ್ಲೂ ದೊಡ್ಡ ಪಾಲು ಮನೆಗಳದ್ದೇ ಇದ್ದು ಇಪ್ಪತ್ಮೂರು ಕೋಟಿ ರೂಪಾಯಿ ಈ ರೂಪದಲ್ಲಿ ಆಸ್ತಿಯನ್ನು ಹೊಂದಿದ್ದಾರೆ. janardhan reddy ಮತ್ತು ಪತ್ನಿ ಬಳಿ ಇರೋದು ಎಂಬತ್ನಾಲ್ಕು ಕೆಜಿ ಚಿನ್ನ ವಜ್ರ, ನಾನೂರ ಮೂವತ್ತಾರು ಕೆಜಿಯಷ್ಟು ಬೆಳ್ಳಿ ಇದೆ. ಇವುಗಳ ಒಟ್ಟು ಮೌಲ್ಯ ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಎಂಟು ಕೋಟಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಸೋಮಶೇಖರ್ ರೆಡ್ಡಿ ಕುಟುಂಬದ ಬಳಿ ನಾಲ್ಕೂವರೆ ಕೆಜಿ ಚಿನ್ನ, ಹದಿನೇಳು ಕೆಜಿ ಬೆಳ್ಳಿ ಇದ್ದು ಒಟ್ಟು ಎರಡು ಪಾಯಿಂಟ್ ಏಳು ಮೂರು ಕೋಟಿ ರೂಪಾಯಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಕರುಣಾಕರ್ ರೆಡ್ಡಿ ಕುಟುಂಬದ ಬಳಿ ಹನ್ನೊಂದೂವರೆ ಕೆಜಿಯಷ್ಟು ಚಿನ್ನ, ಬೆಳ್ಳಿ, ವಜ್ರ ಇದೆ. ಇವುಗಳ ಒಟ್ಟು ಮೌಲ್ಯ ಒಂದು ಪಾಯಿಂಟ್ ಒಂಬತ್ತು ಎಂಟು ಕೋಟಿ. janardhan reddy ಬಳಿ ಹತ್ತು ಕೋಟಿಗೂ ಅಧಿಕ ಮೊತ್ತದ ಅನೇಕ ಐಷಾರಾಮಿ ಕಾರುಗಳಿವೆ. ಸೋಮಶೇಖರ್ ರೆಡ್ಡಿ ಕುಟುಂಬದ ಬಳಿ ನಾಲ್ಕು ಕಾರು, ಒಂದು ಸ್ಕೂಟರ್ ಇದೆ. ಇವುಗಳ ಒಟ್ಟು ಮೌಲ್ಯ ಒಂದು ಪಾಯಿಂಟ್ ಎಂಟು ಎರಡು ಕೋಟಿ ರೂಪಾಯಿ. ಕರುಣಾಕರ್ ರೆಡ್ಡಿ ಕುಟುಂಬದ ಬಳಿ ಒಂದು ಕಾರ್ ಇದೆ. ಇದರ ಮೌಲ್ಯ ಇಪ್ಪತ್ತು ಲಕ್ಷ ರೂಪಾಯಿ. janardhan reddy ಕುಟುಂಬದ ಬಳಿ ನಾಲ್ಕು ಮನೆಗಳಿದ್ದು ಇವುಗಳ ಒಟ್ಟು ಮೌಲ್ಯ ಹನ್ನೊಂದು ಪಾಯಿಂಟ್ ಮೂರು ಏಳು ಕೋಟಿ ರೂಪಾಯಿ. ಸೋಮಶೇಖರ್ ರೆಡ್ಡಿ ಕುಟುಂಬದ ಬಳಿ ಆರು ಮನೆ ಫ್ಲಾಟ್ಗಳಿವೆ. ಇವುಗಳ ಒಟ್ಟು ಮೌಲ್ಯ ಇಪ್ಪತ್ತೇಳು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ ರೂಪಾಯಿ. ಹಾಗೆ ಕರುಣಾಕರ್ ರೆಡ್ಡಿ ಕುಟುಂಬದ ಬಳಿ ಮೂರು ಮನೆಗಳಿವೆ. ಇವುಗಳ ಒಟ್ಟು ಮೌಲ್ಯ ಇಪ್ಪತ್ಮೂರು ಪಾಯಿಂಟ್ ಎರಡು ಮೂರು ಕೋಟಿ ರೂಪಾಯಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಹಾಗೆ janardhan reddy ಕುಟುಂಬದ ಬಳಿ ಎಪ್ಪತ್ಮೂರು ಲಕ್ಷ ಮೌಲ್ಯದ ಎಂಬತ್ತಾರು ಎಕರೆ ಕೃಷಿ ಜಮೀನಿದೆ. ಸೋಮಶೇಖರ್ ರೆಡ್ಡಿ ಕುಟುಂಬದ ಬಳಿ ನಲವತ್ತಾರು ಎಕರೆ ಜಮೀನಿದ್ದು ಇದರ ಮೌಲ್ಯ ಒಂದು ಪಾಯಿಂಟ್ ಏಳು ಸೊನ್ನೆ ಕೋಟಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಹಾಗೆ ಕರುಣಾಕರ್ ರೆಡ್ಡಿ ಕುಟುಂಬದ ಬಳಿ ಮೂವತ್ತೊಂದು ಎಕರೆ ಜಮೀನಿದೆ. janardhan reddy ಕುಟುಂಬದ ಬಳಿ ಬರೋಬ್ಬರಿ ತೊಂಬತ್ತೆಂಟು ಕೃಷಿಯೇತರ ಸೈಟುಗಳಿವೆ. ಇವುಗಳ ಮೌಲ್ಯ ತೊಂಬತ್ನಾಲ್ಕು ಪಾಯಿಂಟ್ ಒಂಬತ್ತು ಏಳು ಕೋಟಿ ರೂಪಾಯಿ. ಸೋಮಶೇಖರ್ ರೆಡ್ಡಿ ಕುಟುಂಬದ ಬಳಿ ನಾಲ್ಕು ಪಾಯಿಂಟ್ ಒಂಬತ್ತು ಒಂದು ಕೋಟಿಯ ಹನ್ನೊಂದು ಕೃಷಿಯೇತರ ಸೈಟುಗಳಿವೆ. ಹಾಗೆ ಕರುಣಾಕರ್ ರೆಡ್ಡಿ ಕುಟುಂಬದ ಬಳಿ ಏಳು ಕೃಷಿಯೇತರ ಸೈಟ್ಗಳಿವೆ. ಇವುಗಳ ಒಟ್ಟು ಮೌಲ್ಯ ಹನ್ನೊಂದು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ. janardhan reddy ಕುಟುಂಬದ ಬಳಿ ಆರು ಪಾಯಿಂಟ್ ಐದು ಒಂಬತ್ತು ಕೋಟಿಯ ನಾಲ್ಕು ವಾಣಿಜ್ಯ ಕಟ್ಟಡಗಳಿವೆ. ಸೋಮಶೇಖರ್ ರೆಡ್ಡಿ ಕುಟುಂಬದ ಬಳಿ ಒಂದು ವಾಣಿಜ್ಯ ಕಟ್ಟಡ ಇದೆ. ಇದರ ಮೌಲ್ಯ ಒಂಬತ್ತು ಕೋಟಿ ರೂಪಾಯಿ. ಇನ್ನು janardhan reddy ಕುಟುಂಬ ವಿವಿಧ ಕಂಪನಿಗಳಲ್ಲಿ ನೂರ ಆರು ಕೋಟಿ ರೂಪಾಯಿ ಮೌಲ್ಯದ ಷೇರು, ಮ್ಯೂಚುವಲ್ ಫಂಡ್ ಹೊಂದಿದೆ. ಸೋಮಶೇಖರ್ ರೆಡ್ಡಿ ಕುಟುಂಬ ಎರಡು ಪಾಯಿಂಟ್ ಆರು ಏಳು ಕೋಟಿ ಮೌಲ್ಯದ ಷೇರು ಹೊಂದಿದೆ. ಹಾಗೆ ಕರುಣಾಕರ್ ರೆಡ್ಡಿ ಕುಟುಂಬ ಮೂರು ಪಾಯಿಂಟ್ ಆರು ಮೂರು ಕೋಟಿ ಮೌಲ್ಯದ ಷೇರು ಹೊಂದಿದೆ.
ಸಾಲ ಬಾಕಿ ವಿಚಾರಕ್ಕೆ ಬಂದ್ರೆ janardhan reddy ಕುಟುಂಬ ಯಾವುದೇ ಸಾಲ ಹೊಣೆಗಾರಿಕೆ ಬಾಕಿ ಉಳಿಸ್ಕೊಂಡಿಲ್ಲ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಸೋಮಶೇಖರ್ ರೆಡ್ಡಿ ಕುಟುಂಬ ಮೂವತ್ತೆಂಟು ಕೋಟಿಯಷ್ಟು ಸಾಲ ಬಾಕಿ ಇದೆ. ಹಾಗೆ ಕರುಣಾಕರ್ ರೆಡ್ಡಿ ಕುಟುಂಬ ಇಪ್ಪತ್ತೊಂಬತ್ತು ಕೋಟಿಯಷ್ಟು ಸಾಲ ಬಾಕಿ ಉಳಿಸ್ಕೊಂಡಿದೆ. ಮೂವರ ಆದಾಯದ ವಿಚಾರಕ್ಕೆ ಬಂದ್ರೆ janardhan reddy ತಮ್ಮ ವಾರ್ಷಿಕ ಆದಾಯ ಅರವತ್ತೈದು ಪಾಯಿಂಟ್ ಎರಡು ಒಂದು ಲಕ್ಷ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಅಂದ್ರೆ ತಿಂಗಳಿಗೆ ಸರಾಸರಿ ಐದು ಪಾಯಿಂಟ್ ನಾಲ್ಕು ಮೂರು ಲಕ್ಷ. ಸೋಮಶೇಖರ್ ರೆಡ್ಡಿಯ ವಾರ್ಷಿಕ ಆದಾಯ ಇಪ್ಪತ್ತೈದು ಪಾಯಿಂಟ್ ಏಳು ಮೂರು ಲಕ್ಷ. ಕರುಣಾಕರ್ ರೆಡ್ಡಿಯ ವಾರ್ಷಿಕ ಆದಾಯ ಮೂರು ಪಾಯಿಂಟ್ ಒಂದು ಎರಡು ಲಕ್ಷ ಅಂತ ಕಳೆದ ಚುನಾವಣೆಯಲ್ಲಿ ಘೋಷಣೆ ಮಾಡಿಕೊಂಡಿದ್ರು. ಇವೆಲ್ಲವೂ ಮೂರು ರೆಡ್ಡಿ ಸಹೋದರರು ಚುನಾವಣೆ ವೇಳೆ ಘೋಷಣೆ ಮಾಡಿಕೊಂಡ ಆಸ್ತಿ ಮೌಲ್ಯಗಳು. ಆದಾಯ ಸಾಲದ ವಿಚಾರ ಆದ್ರೆ ಅಘೋಷಿತ ಆಸ್ತಿಗಳು ನೂರಾರು ಕೋಟಿ ಇರುತ್ತೆ. ಮೊದಲೇ ಇವರು ಗಣಿದಣಿಗಳು, ಅದರಲ್ಲೇ ಕೋಟಿ ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ನೂರಾರು ಕೋಟಿ ರೂಪಾಯಿ ಬೇನಾಮಿ ಆಸ್ತಿಯನ್ನ ಮಾಡಿರ್ತಾರೆ. ಜನರ ಮುಂದೆ ತಾವು ಘೋಷಿಸಿಕೊಂಡಿದ್ದು ಅದರಲ್ಲಿ ಕಾಲು ಭಾಗ ಅಷ್ಟೇ ಅಂತ ಹೇಳಬಹುದು. ಈ ಮೂವರಲ್ಲಿ janardhan reddy ಈಗ ಜೈಲು ಪಾಲಾಗಿದ್ದಾರೆ. ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಇವರಿಗೆ ಏಳು ವರ್ಷ ಶಿಕ್ಷೆಯಾಗಿದೆ. ಇದರಿಂದ ಶಾಸಕ ಸ್ಥಾನದಿಂದಲೂ ಅನರ್ಹಗೊಂಡಿದ್ದಾರೆ. ಒಂದ್ ವೇಳೆ ಹೈಕೋರ್ಟ್ನಲ್ಲಿ ಜಾಮೀನು ಸಿಕ್ಕರಷ್ಟೇ janardhan reddy ಸೇಫ್ ಆಗ್ತಾರೆ.